ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮೂರನೆಯ ತರಗತಿಯ ಸವಿ ಕನ್ನಡ ಪುಸ್ತಕದಲ್ಲಿ ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಮೊದಲಿಗೆ ಮೊದಲನೆಯ ಪದ್ಯ ತುತ್ತೂರಿ ಪದ್ಯ. ಇದರಲ್ಲಿ ಬರ ಬಂದಿರುವಂತಹ ಗದ್ಯ ಪದ್ಯಗಳು ತುತ್ತೂರಿ ಪದ್ಯ, ಜಿ ಪಿ ರಾಜರತ್ನಂ, ನನ್ನ ಕನಸು ಸಮಿತಿ ರಚನೆ, ಸ್ವಾತಂತ್ರ್ಯ ದಿನಾಚರಣೆ, ಕಂದ ಪದ್ಯ, ಚಿಗುರು, ಈಸೂರು ಸ್ವಾಗತ, ಪ್ರಾಮಾಣಿಕ ಬಾಲಕ ಹಾಗೆ ಸಂಕ್ರಾಂತಿ ಪದ್ಯ. ಸಂಕ್ರಾಂತಿ ಪದ್ಯ ಎಚ್ ಎಸ್ ವೆಂಕಟೇಶ್ವರ ಮೂರ್ತಿ. ಆರಂಭದಿಂದ ಇವತ್ತು ನಾವು ತುತ್ತೂರಿ ಪದ್ಯದ ಸಂಪೂರ್ಣ ಅಭ್ಯಾಸವನ್ನು ಮಾಡುವ ಚಟುವಟಿಕೆ, ಭಾಷಾ ಚಟುವಟಿಕೆಗಳನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ತುತ್ತೂರಿ ಪದ್ಯವನ್ನು ಬರೆದವರು ಜಿ ಪಿ ರಾಜರತ್ನಂ. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ತನಗೇ ತುತ್ತೂರಿ ಇದೆಯೆಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲಿ. ತುತ್ತೂರಿಯೂದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಸರಿಗಮ ಊದಲು ನೋಡಿದನು, ಗಗಗಗಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ಬಣ್ಣದ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಜಿ ಪಿ ರಾಜರತ್ನಂ. ಇನ್ನು ಇದರಲ್ಲಿ ತುತ್ತೂರಿ ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥ: ಕಾಸು ಹಣ, ಜಂಬ ಅಹಂಕಾರ, ಹಾಳಾಗು ಕೆಟ್ಟು ಹೋಗು, ಸದ್ದು ಸಪ್ಪಳ, ಸಂಜೆ ಸಾಯಂಕಾಲ. ಟಿಪ್ಪಣಿಯಲ್ಲಿ ತಗಡು ಎನ್ನುವಂಥದ್ದು ತೆಳುವಾದ ಲೋಹದ ಹಾಳೆ, ಕೊಳ ನೀರಿನ ತಾಣ ಅಥವಾ ಕೆರೆ, ತುತ್ತೂರಿ ಎನ್ನುವಂಥದ್ದು ಊದುವ ವಾದ್ಯ, ಸರಿಗಮ ಪದನಿಸ ಸಂಗೀತದ ಏಳು ಸ್ವರಗಳು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು. ಕಸ್ತೂರಿಯು ಏನನ್ನು ಕೊಂಡನು? ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಕಸ್ತೂರಿ ತುತ್ತೂರಿಯನ್ನು ಕೊಳದ ಬಳಿ ಊದಿದನು. ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯ ವೇಳೆಯಲ್ಲಿ ಊದಿದನು. ಜಂಬದ ಕೋಳಿ ಯಾರು? ಜಂಬದ ಕೋಳಿ ಕಸ್ತೂರಿ. ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಬಣ್ಣದ ತುತ್ತೂರಿ ಹಾಳಾದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ತುತ್ತೂರಿ ಏನಾಯಿತು? ತುತ್ತೂರಿ ನೀರಿಗೆ ಜಾರಿ ಬಿದ್ದದ್ದರಿಂದ ಹಾಳಾಯಿತು.
ಇನ್ನು ಬಿಟ್ಟಿರುವ ಸ್ಥಳವನ್ನು ತುಂಬಿಸುವಂಥದ್ದು. ಬಣ್ಣದ ತಗಡಿನ ತುತ್ತೂರಿ, ಕಸ್ತೂರಿ ನಡೆದನು ಬೀದಿಯಲ್ಲಿ, ಜಾರಿತು ನೀರಿಗೆ ತುತ್ತೂರಿ, ಬಣ್ಣದ ತುತ್ತೂರಿ ಹಾಳಾಯಿತು. ಇನ್ನು ಇದರಲ್ಲಿ ಬಂದಿರುವಂತಹ ಕಥೆಯನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿ ವಾಸಿಸುತ್ತಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗಿ ಒಣಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿಮರವನ್ನು ಕಡಿದವನಲ್ಲ. ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು. ಇನ್ನು ಬಂದಿರುವಂತಹ ಪ್ರಶ್ನೆ, ರಾಮಣ್ಣ ಯಾರು? ರಾಮಣ್ಣ ಒಬ್ಬ ಕಟ್ಟಿಗೆ ವ್ಯಾಪಾರಿ. ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ರಾಮಣ್ಣ ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗುತ್ತಿದ್ದನು. ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ರಾಮಣ್ಣ ಹಸಿಮರವನ್ನು ಎಂದೂ ಕಡಿಯ ಕಡಿದವನಲ್ಲ. ಹಾಗಾಗಿ ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಳು. ಭಾಷಾಭ್ಯಾಸದಲ್ಲಿ ಕನ್ನಡ ವರ್ಣಮಾಲೆ ಸ್ವರಾಕ್ಷರಗಳು ಸ್ವರಾಕ್ಷರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ಋ, A A, I, O ಓ, ಔ. ಯೋಗವಾಹಕಗಳು ಎರಡು, ಅಂ ಮತ್ತು ಅಹ. ಅಂ ಎನ್ನುವಂಥದ್ದು ಅನುಸ್ವಾರ, ಅಹ ಎನ್ನುವಂಥದ್ದು ವಿಸರ್ಗ. ವ್ಯಂಜನಾಕ್ಷರಗಳು ಮೂವತ್ತ ನಾಲ್ಕು, ಕಾದಿಂದ ಳ ತನಕ. ಅಭ್ಯಾಸಗಳು. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಮೂರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಅದು ಸ್ವರಗಳು, ಯೋಗವಾಹಕಗಳು, ಹಾಗೆಯೇ ವ್ಯಂಜನಗಳು. ವ್ಯಂಜನಾಕ್ಷರಗಳು ಕದಿಂದ ಳ ತನಕ ಬರೆಯುವಂಥದ್ದು. ಹಾಗೆಯೇ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆಯುವಂಥದ್ದು. ಇದರಲ್ಲಿ ಸ್ವರಗಳು ಎ, ಆ, ಋ, ಇ, ಈ, ಉ, ಓ, ಓ, I, ಆ, ಉ, ಎ, ಔ. ಇಲ್ಲಿ ಹೊಂದಿಸಿ ಬರೆಯುವಂಥದ್ದು. ಪಾಲು ಪ್ಲಸ್ ಆಯಿತು ಪಾಲಾಯಿತು, ಪಾಲು ಪ್ಲಸ್ ಆಯಿತು ಪಾಲಾಯಿತು, ಗೋಳು ಪ್ಲಸ್ ಆಯಿತು ಬೋಳಾಯಿತು, ಹಾಳು ಪ್ಲಸ್ ಆಯಿತು ಹಾಳಾಯಿತು, ಗೋಳು ಪ್ಲಸ್ ಆಯಿತು ಗೋಳಾಯಿತು.
ಈ ಪದಗಳಲ್ಲಿ ಬರುವಂತಹ ಪ್ರಾಸಪದಗಳು ನೋಡಿ. ಹಾಳಾಯಿತು, ಗೋಳಾಯಿತು, ತುತ್ತೂರಿ, ಕಸ್ತೂರಿ, ಇದೆಯೆಂದ ಇಲ್ಲೆಂದ, ಬೀದಿಯಲಿ, ರೀತಿಯಲಿ, ಪಾಲಾಯಿತು, ಬೋಳಾಯಿತು. ಇಲ್ಲಿ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬುವಂಥದ್ದು. ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು, ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕು ನೀರು, ಹಾರುತ್ತ ಬಂತು ಹಕ್ಕಿ, ತಿಂದಿತು ಹಾ ಕಾಳನ್ನು ಹೆಕ್ಕಿ, ಬೌಬೋ ಹೊಗಳಿ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಇವಿಷ್ಟು ತುತ್ತೂರಿ ಪದ್ಯದಲ್ಲಿ ಬರುವಂತಹ ಅಭ್ಯಾಸ ಚಟುವಟಿಕೆಗಳಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಇದರಲ್ಲಿ ಬರುವಂತಹ ಗದ್ಯ ಪಾಠ ನನ್ನ ಕನಸು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.